ರಾಜಮ್ಮಜ್ಜಿ, ಕೈಯಲ್ಲಿ ಮೆಣಸಿನ್ಕಾಯಿ ಇಟ್ಕೊಂಡು ಅಲ್ಲಿ ಬಿಟ್ಕೊಂಡು ಏನ್ ಯೋಚನೆ ಮಾಡ್ತಾ ಇದ್ಯಾ ನೀನು?
ಲೇ ಮಂಜ, ಬೀಗ್ರು ಒಳ್ಳೆ ಕಾರ್ ಕಳಿಸ್ತಾರಂತೆ ಕಣೋ. ಯಾರು ಆ ಕಾರಲ್ಲಿ ಕುತ್ಕೊಂಡು ಹೋಗಿರ್ಬಾರ್ದಂತೆ, ಅಂತ ಕಾರ್ ಕಳಿಸ್ತಾರಂತೆ. ಕಾರು ಅಂದಿದ ತಕ್ಷಣ ನಂಗ್ ಮೂಗಲೆಲ್ಲ ನೀರ್ ಬತ್ತೈತೆ ಕಣೋ, ನೀರು. ಓಹೋ, ಏನ್ ರಾಜಮ್ಮಜಿ ಬೋ ಖುಷಿಯಾಗಿದ್ಯಲ್ಲ, ಏನ್ ವಿಷಯ?
ಓಹೋ ಕುಳ್ಳಮ್ಮಂಟಿ, ಏನ್ ಕೋಳಿ ಸಮೇತ ಬಂದ್ಬಿಟ್ಟಿದ್ಯಲ್ಲ? ನಮ್ಮ ಅಜ್ಜಿ ಕಾರ್ಕೆಲ್ಲ ರೆಡಿ ಮಾಡ್ಕೊತಾವ್ರೆ ಅಂತ ನಿಂಗ್ ಗೊತ್ತಾಗೋಯ್ತಾ?
ಲೇ ಮಂಜ, ಏನು ಕಾರು ಬಸ್ಸು ಅಂತ ಮಾತಾಡ್ತಾ ಇದೆಯಲ್ಲ ಲೇ? ನಾನೇನು ಆ, ಕಾರ ಇಸ್ಕೊಂಡು ಹೋಗಕ್ ಬಂದಿಲ್ಲ ಅಲ್ಲಿ. ಓಹೋ, ನಾನು ಯಾರ ಮನೇಲೂ ಏನು ಇಸ್ಕೊಳ್ಳಲ್ಲ ನಾನು.
ಅಜ್ಜಿ, ನನ್ ಬಚಾವಾದೆ. ಆ ಕೋಳಿಗೆ ಖಾರ ಅರಿಯಕ್ಕೆ ಅಂತ ಅಂದಿದ್ರೆ ಆ ಇವಾಗ ಈ ಕುಳ್ಳಮ್ಮ ನನ್ಗೆ ಒಂದ್ ಗತಿ ಕಾಣಿಸ್ಬಿಟ್ಟಿಯೋಳು.
ಏ ಕುಳ್ಳಮ್ಮ, ಆ, ಏನ್ ತುಂಬಾ ದಿವಸ ಆಗೋಯ್ತು ನಮ್ಮ ಮನೆ ಕಡೆ ಬಂದು, ಆ, ಏನ್ ಕೋಳಿನೂ ಸಮೇತ ಬಂದ್ಬಿಟ್ಟಿದ್ಯಲ್ಲ, ಆ, ಏನ್ ವಿಷಯ?
ಅಜ್ಜಿ, ಈ ಟೊಮೆಟೊ ಗೊಜ್ಜಲ್ಲಿ ಯಾಕೆ ಅನ್ನ ಮುದ್ದೆ ತಿಂತೀಯ ನೀನು? ಕೋಳಿ ಕೋಳಿ ಬಂದೈತೆ, ಮಸಾಲೆ ರುಬ್ಬಿ ಕುಯ್ ಅನ್ಸ್ಬಿಡು.
ಲೇ ಮಂಜ, ಕುಳ್ಳಮ್ಮನ್ಗೆ ಈ ವಿಷಯ ಗೊತ್ತಾಯ್ತು ಅಂದ್ರೆ ನನ್ಗೂ ನಿನ್ಗೂ ಇಬ್ರಿಗೂ ತಲೆ ಮೇಲೆ ಖಾರ ಆಡ್ಬಿಡ್ತಾಳೆ. ಸುಮ್ಮನೆ ಇರೋ ಒಂದ್ ಸ್ವಲ್ಪ ಹೊತ್ತು. ಏ ರಾಜಮ್ಮಜ್ಜಿ, ನೀನ್ ಹೇಳಿದಲ್ಲ ನಮ್ ರಾಣಿಗೆ ಒಳ್ಳೆ ಕಾಲೇಜ್ ನೋಡ್ತೀನಿ, ಆ, ಕರ್ಕಂಬ ಒಳ್ಳೆ ಕಾಲೇಜಿಗೆ ಸೇರ್ಸೋಣ ಅಂತ. ಇಷ್ಟ ದಿನ ಆದ್ರೂ ನೀನ್ ಫೋನ್ ಮಾಡ್ಲಿಲ್ವಲ್ಲ, ಅದಕ್ಕೆ ಮನೆ ತಾವೇ ಹುಡುಕ ಬಂದ್ಬಿಟ್ಟೆ. ನೋಡಿದ್ಯಾ ನಮ್ ರಾಣಿಗೆ ಒಳ್ಳೆ ಕಾಲೇಜ್ನ? ಲೇ ಮಂಜ, ಒಳ್ಳೆ ಮಸಾಲ ಹಾಕು ಕೋಳಿಗೆ ಅಂದ್ರೆ ಹಾಕ್ಬಿಡ್ಬೋದು. ಇದ್ ಯಾವ್ದ್ಲಾ ಈ ವಿಷಯ ಒತ್ಕೊಂಬಂದವಳಲ್ಲ ಇವಳು, ಎಲ್ಲ ಹುಡ್ಕೋದು ಒಳ್ಳೆ ಕಾಲೇಜ್ನ ಈ ರಾಣಿ ಕೋಳಿಗೆ. ಏ ರಾಜಮ್ಮಜ್ಜಿ, ಏನು ಯೋಚನೆ ಮಾಡ್ತಾ ಇದ್ಯಾ? ಊರವ್ರಿಗೆಲ್ಲ ಎಷ್ಟು ಒಳ್ಳೆ ಕೆಲಸ ಮಾಡ್ಕೊಡ್ತೀಯ ನೀನು. ಆ, ನಾನ್ ರಾಣಿ ಕೋಳಿಗೆ ಒಂದು ಒಳ್ಳೆ ಕಾಲೇಜ್ ಹುಡುಕಿ ಕೊಡಲ್ವಾ ನೀನು? ಇದೇನಿದು ಟಮಾಟ ಮೆಣಸಿಕಾಯಿ ಎಲ್ಲ ಇಕ್ಕೊಂಡ್ ಕೂತಿದ್ಯಲ್ಲ, ಏನ್ ಸಾರ್ ಮಾಡಕ್ಕೆ?
ಕೋಳಿ ಸಾರು ಮಾಡಕ್ಕೆ. ಏ, ಕುಳ್ಳಮ್ಮಂಟಿ, ಆ, ನೀನೇನ್ ಬಾಯಿ ಬಿಟ್ಕೊಂಡು ನಿಂತಿದ್ಯಲ್ಲ, ಅದು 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 ಆ, ಇದನ್ನೆಲ್ಲ ಕುಯ್ದು ಸಾರ್ ಮಾಡಕ್ಕೆ ಆ, ಇಕ್ಕೊಂಡಿರೋದು ಅಜ್ಜಿ. ಆ, ಕೇಳಿಸ್ಲಿಲ್ಲ ನಿಂಗೆ ಸರಿಯಾಗಿ? ಇದೆಲ್ಲ ಕುಯ್ದು ಸಾರ್ ಸಾರ್ ಮಾಡಕ್ಕೆ.
ಏ ರಾಜಮ್ಮಜ್ಜಿ, ಆ, ಸಾರ್ ಮಾಡೋದ್ ಬಿಟ್ಬಿಟ್ಟು ಇದೇನು ಇಷ್ಟೊಂದು ಖುಷಿಯಾಗಿ ಕೂತಿದ್ಯಾ ನೀನು? ಏನ್ ವಿಷಯ, ಬೋ ಖುಷಿಯಾಗಿದ್ಯಲ್ಲ ನೀನು?
ಈ ಹೇಳು ರಾಜಮ್ಮಂಗೆ, ಕೋಳಿ ತಪ್ಲೆಗಿಟ್ಬಿಡು, ಮಸಾಲ ರುಬ್ಬ ಹಾಕ್ಬಿಡ್ತೀನಿ, ಇನ್ನು ಬೋ ಖುಷಿ ಆಗೋಯ್ತದೆ ನನ್ಗೆ ಅಂತ ಹೇಳು ಹೇಳು.
ಏ ಮಜಾ, ಕೋಳಿ ಸವಾಸಕ್ಕೆ ಹೋಗ್ಬೇಡ ಕಣೋ. ನಂಗೆ ಅವಳು ಕೋಳಿನೂ ಬೇಡ ಏನು ಬೇಡ, ನನಗೆ ಕಾರ್ ಕಾರ್ ಬರ್ತದೆ ಕಣಲೇ, ಬೀಗ್ರ ಮನೆಯಿಂದ ಕಾರ್ ಕಾರು, ಅದಕ್ಕೆ ಬೋ ಖುಷಿಯಾಗಿದ್ದೀನಿ, ಕಾರೇ ಸಾಕು ಕಣಲೇ, ಈ ಕೋಳಿ ಕೋಳಿ ಅನ್ಕಲೇ. ಏ ರಾಜಮ್ಮಜ್ಜಿ, ಅದೇನ್ ಅವನ್ ಕಡೆ ತಿರ್ಕೊಂಡು ಕಿವಿಲ್ ಮಾತಾಡ್ತಾ ಇದ್ಯಲ್ಲ, ನಾನ್ ಕೇಳಿದ್ಕೆ ಉತ್ತರ ಹೇಳು, ಏನ್ ಬೋ ಖುಷಿಯಾಗಿದ್ಯಲ್ಲ ನೀನು? ಏ ಕುಳಮ್ಮ, ನಾನ್ ವಿಷಯ ಕೇಳ್ಬಿಟ್ರೆ ನೀನು ಬೋ ಖುಷಿ ಆಗೋಯ್ತ್ಯಾ. ನಮ್ ಬೀಗ್ರು ಬೀಗ್ರಿಲ್ವಾ, ನಮ್ ಯೂಟ್ಯೂಬ್ ರಮಕ್ಕನ್ನ ಮದುವೆ ಆಗ್ತಿರೋ ಬೀಗ್ರು ನನಗೆ ಒಂದು ಡಿಫ್ರೆಂಟ್ ಆಗಿರೋ ಕಾರ್ ಕೊಡ್ತಾರಂತೆ. ಯಾರು ಆ ತರ ಕಾರ್ನಲ್ಲಿ ಓಡಾಡಿಲ್ವಂತೆ, ಅಂತ ಕಾರ್ ಕೊಡ್ಸ್ತಾರಂತೆ.
ಏ ಕುಳ್ಳಮ್ಮಂಟಿ, ಯಾಕೆ ಅವಾಗ ಅವಾಗ ಶಾಕ್ ತಗತ್ತೀಯ? ಆ ಎಂತ ಖುಷಿ ವಿಷಯ ಹೇಳೈತೆ ನಮ್ ರಾಜಮ್ಮಜ್ಜಿ. ಆ ಏನು ಖುಷಿ ಪಡು ಖುಷಿ ಪಡು.
ಲೇ ಮಂಜ, ರಾಜಮ್ಮಜ್ಜಿಗೆ ತಿಕ್ಲಿ ಗಿಕ್ಲಿ ಹಿಡ್ದೈತೇನೋ? ಯಾರು ಓಡಾಡ್ದಿರಂತ ಕಾರಲ್ಲಿ ರಾಜಮ್ಮ ಹೆಂಗೋ ಓಡಾಡ್ತಾರೆ. ಆ ಕಾರೇ ಓಡಾಡ್ತದೋ ಅವನ್ ತಾವು ನಿಂತಿರ್ತದೋ ಗೊತ್ತಾಯ್ತಿಲ್ವಲ್ಲ ಕಣೋ.
ಕುಳಮಂಟಿ, ನಿನ್ ಕೋಳಿ ಓಡಾಡ್ತಾನೆ ಹಂಗೆ ನಮ್ಮ ಅಜ್ಜಿ ಹುಡ್ಕಿರೋ ಕಾರು ಓಡಾಡೇ ಓಡಾಡ್ತದೆ. You don't worry, ಓಡಾಡ್ಲಿಲ್ಲ ಅಂದ್ರೆ ಈ ಮಂಜ ಇಲ್ವಾ ಓಡಾಡ್ಸ್ಬಿಡ್ತಾನೆ.
ಏ ಮಂಜ, ಅವಾಗ ಅವಾಗ ಈ ಬೋಂಡಾ ತಲೆಗೆ ಹೊಸ ಹೊಸ ಐಡಿಯಾ ಬರ್ತದೆ ಕಣಲೇ. ಯಾವತ್ತಿದ್ರು ಮಂಜ ಅಂದ್ರೆ ಮಂಜ, ಸೂಪರ್ ಮಂಜ ಕಣ.
ಅಯ್ಯೋ ದೇವ್ರೆ, ಈ ಅಜ್ಜಿಗೆ ಇವಾಗ ಗೊತ್ತಾಗತ್ತೆ ಮಂಜನ್ ಕೆಪಾಸಿಟಿ ಏನು ಅಂತ.
ರಾಜಮ್ಮಜ್ಜಿ, ಇಷ್ಟೊಂದು ಖುಷಿಯಾಗಿದ್ಯಲ್ಲ, ನಾನು ರಾಣಿ ಕೋಳಿಗೆ ಕಾಲೇಜ್ನ ಹುಡುಕ್ಬಿಟ್ಟಿದ್ದೆ ಅಲ್ವಾ ನೀನು? ಏ ಕುಳಮ್ಮ, ಈ ಟಮಾಟ ಮೆಣಸಿನ್ಕಾಯಿ ಮೇಲೆ ಆಣೆ, ನಿನ್ ಕೋಳಿಗೆ ಒಂದ್ ಕಾಲೇಜ್ ಹುಡುಕೇ ಬಿಟ್ಟಿದೀನಿ. You don't worry.
ಯಪ್ಪ, ನಮ್ ರಾಜ ಮಜ್ಜಿಗೆ ಖುಷಿಗೆ ಇಂಗ್ಲಿಷು, ಹಿಂದಿ, ತಮಿಳು, ಮಲಯಾಳ ಎಲ್ಲ ಮಿಕ್ಸ್ ಮಾಡ್ಕೊಂಡ್ ಮಾತಾಡ್ತಾಳಲ್ಲ ಅಜ್ಜಿ. ಅಜ್ಜಿ, ಏನ್ ಹೇಳ್ತಾ ಇದ್ಯಾ ಗೊತ್ತಾಯ್ತದ ನಿನ್ಗೆ? ಕೋಳಿಗೆ ಕಾಲೇಜು ಕಣಜಿ, ಮಂಜನ್ಗೆಲ್ಲ ಕಾಲೇಜು.
ಲೇ ಮಂಜ, ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಡ, ಸುಮ್ಮನೆ ಇರು. ರಾಜಮ್ಮಜ್ಜಿ ನನ್ ರಾಣಿಗೆ ಒಳ್ಳೆ ಕಾಲೇಜ್ನ ಹುಡ್ಕವಳೆ, ಅದನ್ನ ಹಾಳ್ ಮಾಡ್ಬೇಡ. ಅಜ್ಜಿ, ಯಾವಾಗ ಕಳಿಸ್ಲಿ ನನ್ನ ರಾಣಿ ಕೋಳಿಗೆ ಕಾಲೇಜ್ಗೆ? ಅಯ್ಯಯ್ಯೋ, ಇವಳು ನನ್ನ ಬಿಡಲ್ಲ ಅನಿಸುತ್ತೆ ಕಣೋ. ಏನೋ ಮಾಡೋದು ಮಂಜ, ಖುಷೀಲಿ ಕಾಲೇಜ್ ಹುಡ್ಕಿದೀನಿ ಅಂತ ಹೇಳ್ಬಿಟ್ನಲ್ಲೋ. ಈ ಕೋಳಿಗೆ ಎಲ್ಲೋ ಕಾಲೇಜ್ ಸಿಗ್ತದಲೇ.
ಅಜ್ಜಿ, ಟೋಪಿ ಹಾಕೊಂಡಿದ್ಯಾ ಅಂದ್ರೆ ಒಳಗಡೆ ಒಳಗಡೆ ಬುಡೆ ಒಳಗೆ ಐಡಿಯಾನು ಇರ್ತದೆ. ಹುಡ್ಕು ಹುಡ್ಕು, ಹೊಸ ಐಡಿಯಾ ಹುಡ್ಕು. ಕೋಳಿಗೆ ಕಾಲೇಜ್ ಬೇಕಂತೆ, ಕಾಲೇಜು.
ಏ ಕುಳ್ಳಮ್ಮ, ಕಾಲೇಜ್ ತಾನೆ ರಾಣಿ ಕೋಳಿಗೆ, ನೀನೇನ್ ಚಿಂತೆ ಮಾಡ್ಬೇಡ. ಆದ್ರೆ ನಮ್ಮ ಯೂಟ್ಯೂಬ್ ರಮಕ್ಕನ್ಗೆ ಮದ್ವೆಗೆ ಒಂದ್ ವಾರ ಮುಂಚೆನೆ ಬಂದು ಮನೆಗಿನ ಕೆಲಸ ಎಲ್ಲ ಮಾಡ್ಕೊಡ್ಬೇಕು, ಮರಿಬೇಡ ನೀನು. ಏ ರಾಜಮ್ಮ, ನಾನು ಕೋಳಿಗೆ ಕಾಲೇಜ್ ಹುಡುಕ್ಬಿಟ್ಟಿದ್ದೀನಿ ಅಂದ್ರೆ ಒಂದ್ ವಾರ ಯಾಕೆ, ಒಂದ್ ತಿಂಗಳು ಮುಂಚೆನೆ ನಿಮ್ಮ ಮನೆಗೆ ಬಂದು ಜಾಂಡ ಹುಡ್ಬಿಡ್ತೀನಿ. ನಮ್ಮ ಯೂಟ್ಯೂಬ್ ರಾಮಕ್ಕಂದು ತಾನೇ ಮದ್ವೆ, ನಾನೇ ಮುಂದೆ ನಿಂತು ಓಡಾಡ್ ಮಾಡ್ತೀನಿ. ಆದ್ರೆ ನನ್ನ ಕೋಳಿ ಮಾತ್ರ ನನ್ನ ಕೈಯಲ್ಲೇ ಇರ್ಬೇಕು.
ಅಜ್ಜಿ, ಯೂಟ್ಯೂಬ್ ರಾಮಕ್ಕನ್ ಮದ್ವೆಗೆ ಯೂಟ್ಯೂಬ್ ರಾಮಕ್ಕನ್ ನೋಡಕ್ ಯಾರು ಬರಲ್ಲ, ಈ ಕುಳ್ಳಮ್ಮ ತರ ಕೋಳಿ ನೋಡಕ್ಕೆ ಬರ್ತಾರೆ, ಹುಷಾರು. ಆಮೇಲೆ ನೀನ್ ಡಿಫ್ರೆಂಟ್ ಕಾರ್ನು ನೋಡಕ್ಕೆ ಯಾರು ಇರೋದಿಲ್ಲ, ಎಲ್ಲ ಕೋಳಿ ಕೋಳಿ ನೋಡ್ತಾ ಇರ್ತಾರೆ. ಯಾಕೆಂದ್ರೆ ಎಲ್ಲರಿಗೂ ಕೋಳಿ ಮೇಲೆ ಆಸೆ ಜಾಸ್ತಿ.
ರಾಜಮ್ಮ, ಒಂದ್ ತಿಂಗಳು ಮುಂಚೆ ಏನು ಬೇಡ ನೀನು, ನಾನು ಫೋನ್ ಮಾಡ್ತೀನಿ ನೀನು ಅವಾಗ ಬಂದ್ರೆ ಸಾಕು. ನೀನು ನೀನು ನಿನ್ ಕೋಳಿ ಇಬ್ರು ಬಂದು ಮದುವೆ ಮನೇಲಿ ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗ್ರಿ. ಕುಳಮ್ಮ, ಇನ್ನೇನು ಇನ್ನೊಂದು ಐದಾರು ತಿಂಗಳಲ್ಲಿ ಕಾಲೇಜ್ ರೆಡಿ ಆಗ್ಬಿಡ್ತದೆ. ಆವಾಗ ಬಂದು ನಿನ್ ರಾಣಿ ಕೋಳಿಗೆ ಅಡ್ಮಿಷನ್ ಮಾಡ್ಬಿಡಿವಂತೆ. ಇವಾಗ ಹೋಗು ಹೋಗು ನೀನು. ಏ ರಾಜಮ್ಮ, ಐದಾರು ತಿಂಗಳು ಇರಕ್ಕಾಗಲ್ಲ, ನಾಳೆನೇ ನನ್ನ ರಾಣಿ ಕೋಳಿಗೆ ಕಾಲೇಜ್ಗೆ ಅಡ್ಮಿಷನ್ ಮಾಡ್ಬೇಕು. ಬೇಗ ತೋರ್ಸು ನೀನು ಹುಡುಕಿರೋ ಕಾಲೇಜ್ನ. ಲೇ ಮಂಜ, ನಾಳೆನೋ ಎಲ್ಲೋ ಹುಡುಕ್ಲಿ ಕಾಲೇಜು. ಆ ನಾನೇ ಒಂದ್ ಕಾಲೇಜ್ನ ಕಟ್ಬಿಡ್ಬೇಕು ಅಂತ ಅನ್ಕೊಂಡಿದ್ದೆ. ಇರೋ ಬರೋ ಕೋಳಿಗೆಲ್ಲ ಅಲ್ಲಿ ಸಾಕೊಂಡು ಬೇಕು ಅಂದಾಗ ಕುಯ್ಕೊಂಡ್ ತಿನ್ನೋಣ ಅನ್ಕೊಂಡು ಪ್ಲಾನ್ ಮಾಡ್ಕೊಂಡು ಆರು ತಿಂಗಳು ಟೈಮ್ ಕೇಳಿದ್ರೆ ಇವಳು ನಾಳೆನೇ ಸೇರ್ಸ್ಬೇಕು ಅಂತ ಅವಳಲ್ಲಿ. ಮಂಜ, ಏನೋ ಮಾಡೋದು ಇವಾಗ.
ರಾಜಮ್ಮಜ್ಜಿ, you don't worry, ಮಂಜ ಇರೋವರೆಗೂ ಫುಲ್ ಹ್ಯಾಪಿ ಹ್ಯಾಪಿ ಆಗಿರು ನೀನು. ನೋಡಿ ಇವಾಗ ಒಂದೇ ಡೈಲಾಕು, ಕೋಳಿನೂರಲ್ಲ ಕುಳ್ಳಮ್ಮನೂರಲ್ಲ, ಇಬ್ರು ಎಸ್ಕೇಪ್ ಆಗ್ಬಿಡ್ತಾರ ನೋಡ್ಕೋ. ಕುಳ್ಳಮ್ಮಂಟಿ, ಆ ನಿಮ್ ರಾಣಿ ಕೋಳಿ ಜಾತಕ ನೋಡಿಲ್ವಾ ನೀನು? ನಾನ್ ನೋಡಿದೀನಿ. ಇವಾಗ ಕಾಲೇಜಿಗೆ ಸೇರ್ಸಿದ್ರೆ ನಿಮ್ ರಾಣಿ ಕೋಳಿ ಫೈಲ್ ಫೈಲ್ ಆಗ್ಬಿಡ್ತಾಳೆ. ಇನ್ ಆರ್ ತಿಂಗಳು ಬಿಟ್ಕೊಂಡು ನೀನು ಕಾಲೇಜಿಗೆ ಸೇರ್ಸಿದ್ರೆ ಕಾಲೇಜಲ್ಲೇ ಫಸ್ಟ್ ಫಸ್ಟ್ ಬಂದ್ಬಿಡ್ತಾಳೆ ನೀನ್ ರಾಣಿ ಕೋಳಿ. ನೀನೇ ಯೋಚನೆ ಮಾಡು, ಇವಾಗ ಸೇರ್ಸ್ತೀಯಾ ಇನ್ ಆರ್ ತಿಂಗಳು ಬಿಟ್ಕೊಂಡು ಸೇರ್ಸ್ತೀಯಾ?
ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ, ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ರೆ Please ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ ಅಥವಾ ಬರ್ತಡೇ ಇದ್ರೆ, ನಿಮ್ಮ ಈ ರಾಜಮ್ಮ ಅಜ್ಜಿ ಏನಾದರೂ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ನಿಮ್ಗೆಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಬರ್ಲೇನ್ರಪ್ಪ.